ನಮ್ಮ ಭಾರತದ ಉಪರಾಷ್ಟ್ರಪತಿಗಳಾದ ಜಗದೀಪ್ ಧನ್ಕರ್ ಅವರು ಜ್ಞಾನದ ಖಜಾನೆ ಇದ್ದಂತೆ. ಅವರು ಐಐಟಿ ಸೇರಬೇಕಿತ್ತು, ಆದರೆ ಅವರು ರಾಜಸ್ಥಾನ ವಿಶ್ವವಿದ್ಯಾಲಯದಲ್ಲಿ ಎಲ್ಎಲ್ಬಿ ಮಾಡಿದರು ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಧಾರವಾಡದ ಐಐಟಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮಾಧ್ಯಮಗಳಲ್ಲಿ ನಾವು ಆಗಾಗ ಒಬ್ಬ ದೊಡ್ಡ ವಕೀಲರ ಹೆಸರು ಕೇಳುತ್ತಿರುತ್ತೇವೆ. ಅಂತಹ ವಕೀಲರ ವಿರುದ್ಧ ವಾದ ಮಾಡಿದವರು ಧನ್ಕರ್. ಅಂತಹ ದೊಡ್ಡ ವಕೀಲರನ್ನೇ ಧನ್ಕರ್ ಸೋಲಿಸಿದ್ದರು. ಅಂತವರು ನನ್ನ ಸಂಸದೀಯ ಖಾತೆಗೆ ಸಲಹೆಗಾರರು. ನನ್ನ ಗಣಿ ಖಾತೆಗೂ ಅವರೇ ಸಲಹೆಗಾರರಾಗಿ ನಿಂತಿದ್ದಾರೆ ಎಂದರು. ಅವರ ಸಲಹೆಯಿಂದ ಅನೇಕ ವ್ಯಾಜ್ಯಗಳು ಕಡಿಮೆಯಾಗಿವೆ. ರಾಷ್ಟ್ರಪತಿ ನಾಮಪತ್ರವನ್ನು ಅವರು ನನ್ನ ಮನೆಯಲ್ಲಿಯೇ ಭರ್ತಿ ಮಾಡಿದ್ದರು. ಆವತ್ತೇ ಅವರು ನನ್ನ ಕ್ಷೇತ್ರಕ್ಕೆ ಬರುವಾಗ ವಾಗ್ದಾನ ಮಾಡಿದ್ದರು. ಅದು ಈಗ ಈಡೇರಿದಂತಾಯಿತು. ಧಾರವಾಡ ಪೇಡಾ ಫೇಮಸ್ ಇದೆ. ಅವರಿಗೂ ನಾವು ಪೇಡಾ ಕೊಟ್ಟು ಬೀಳ್ಕೊಡುತ್ತೇವೆ ಎಂದು ಜೋಶಿ ಹೇಳಿದ್ರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಹಾಗೂ ವಿಶೇಷ ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಹಾಗೂ ವಿಶೇಷ ಆಹ್ವಾನಿತರು ಉಪಸ್ಥಿತರಿದ್ದರು. Nine live news, Dharwad.